ರೈತರ ಹಿತದೃಷ್ಟಿಯನ್ನ ಇಟ್ಟುಕೊಂಡು ಅಡಿಕೆ ಬೆಳೆಗಾರರೆಲ್ಲರೂ ಕೂಡ ಸಂಘಟಿತರಾಗಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಈಗ ಎದುರಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ತಿಳಿದಿರ್ಬೋದು, ಈಗೇನು ಇತ್ತೀಚೆಗೆ ಅಡಿಕೆ ಕೇಣಿದಾರರು ಎಲ್ಲರೂ ಕೂಡ ಸಂಘಟಿತರಾಗಿ ಒಂದು ಸಂಘವನ್ನ ರಚನೆ ಮಾಡ್ಕೊಂಡಿದ್ದಾರೆ. ಆ ರಚನೆ ಮಾಡ್ಕೊಂಡು ಅವರು ಕೆಲವೊಂದು ತೀರ್ಮಾನಗಳನ್ನ ಕೈಗೊಂಡಿದ್ದಾರೆ. ಅವರು ಕೇಣಿದಾರರು ಏನಪ್ಪಾ ಅಂತ ಹೇಳಿದ್ರೆ, ರೈತರಿಗೆ 1 ಕ್ವಿಂಟಲ್ ಹಸಿ ಅಡಿಕೆಗೆ 11 ಕ್ವಿಂಟಲ್ ಒಣ ಅಡಿಕೆಯನ್ನ, ಸಾರಿ 11 ಕೆಜಿ ಒಣ ಅಡಿಕೆಯನ್ನ ಮಾತ್ರ ನೀಡಬೇಕು.
11 ಕೆಜಿ 11 ಕೆಜಿ.
ಹಂಗಿದ್ರೆ ಮಾತ್ರ ನಾವು ಇದರಲ್ಲಿ ಲಾಭ ಗಳಿಸ್ಲಿಕ್ಕೆ ಸಾಧ್ಯ, ಇಲ್ಲಿ ಸಾಧ್ಯ ಇಲ್ಲದೆ ಹೋದ್ರೆ ನಮಗೆ ನಷ್ಟ ಆಗುತ್ತೆ ಅನ್ನುವಂಥ ಒಂದು ನಿರ್ಧಾರವನ್ನ ಅವರು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಕೂಲಂಕುಷವಾಗಿ ರೈತರು ಎಲ್ಲರೂ ಕೂಡ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡು ನಾವು ಆಲೋಚನೆಯನ್ನ ನಾವು ಮಾಡಬೇಕಾಗಿದೆ. ಇಲ್ಲಿ ನಿಜವಾಗ್ಲೂ ಕೂಡ ಯಾರ ಹಿತವನ್ನ ಕಾಯ್ಲಿಕ್ಕೋಸ್ಕರ ಅವರು ಸಂಘಟಿತರಾಗಿದ್ದಾರೆ ಅಂದ್ರೆ, ಅವರ ಅಡಿಕೆ ಕೇಣಿದಾರರ ಅವರ ಲಾಭದ ಹಿತದೃಷ್ಟಿಯಲ್ಲಿ ಅವರ ಹಿತವನ್ನ ಕಾಯ್ಲಿಕ್ಕೋಸ್ಕರ ಸಂಘಟಿತರಾಗಿರೋ ಹೊರತು ರೈತರ ಈ ಹಿತದೃಷ್ಟಿಯನ್ನ ಕಾಯ್ಲಿಕ್ಕಾಗ್ಲಿ ಅಥವಾ ರೈತರನ್ನ ಉದ್ಧಾರ ಮಾಡ್ಲಿಕ್ಕಾಗ್ಲಿ ಅಲ್ಲ. ಇಲ್ಲಿ ಮೊನ್ನೆ ನಡೆದಂತ ಸಭೆಯಲ್ಲಿ ಕೆಲವರು ಮಾತಾಡಿದ್ದಾರೆ. ಒಬ್ರು ಹೇಳ್ತಾರೆ, 3 ವರ್ಷದಿಂದ ಕೇಣಿದಾರರು ಸಂಕಷ್ಟವನ್ನ ಅನುಭವಿಸ್ತಿದ್ದಾರೆ ಅಂತೇಳಿ. ಇಲ್ಲಿ ದಯಮಾಡಿ ಪತ್ರಕರ್ತರಲ್ಲಿ ಗಮನಿಸ್ಬೇಕು. ಇತ್ತೀಚೆಗೆ ಏನು ಕೇಣಿದಾರರು ಅಡಿಕೆ ಕೇಣಿಯನ್ನ ಹಿಡಿತಾ ಇದಾರೆ, ಅವ್ರು ಯಾರು ಕೂಡ ಈ ಉಂಡಾ ಗುತ್ತಿಗೆ ತೋಟಗಳನ್ನ ಉಂಡಾ ಗುತ್ತಿಗೆ ಫಸ್ಟ್ ಹಿಡಿತಾ ಇದ್ರು. 1 ಎಕರೆಗೆ ಇಷ್ಟು ಕೊಡ್ತೀವಿ ಅಂತ ಉಂಡಾ ಗುತ್ತಿಗೆಗೆ. ಬಟ್ ಈಗ ಇತ್ತೀಚೆಗೆ ಆ ರೀತಿ ಯಾರು ಹಿಡಿತಾ ಇಲ್ಲ. ಈಗ ಹೆಂಗೆ ಹಿಡಿತಾರೆ ಅಂತ ಹೇಳಿದ್ರೆ, ಒಂದು ಕಾಯಿ ತೂಕಕ್ಕೆ ಹಿಡಿತಾರೆ. ಅಂದ್ರೆ 1 ಕ್ವಿಂಟಲ್ ಹಸಿ ಅಡಿಕೆಗೆ ಇಷ್ಟು ಒಣ ಅಡಿಕೆ ಕೊಡ್ತೀವಿ ಅಂದ್ರೆ, ಇಲ್ಲಿ ತನಕ ನಡೀತಾ ಇದ್ದಿದ್ದು 13ರಿಂದ 13.5 14 ಕೆಜಿವರೆಗೂ ಕೂಡ ನಮ್ಮ ತಾಲೂಕಿನಲ್ಲಿ ನಡೆದಿದೆ. ಅದು 13, 13.5 ಕೆಜಿ ಅಂತ ಹೇಳಿದ್ರೆ ರೈತರಿಗೆ ಏನು ನಷ್ಟ ಅಲ್ಲ, ಅವರು ಕೇಣಿದಾರರು ಕೂಡ ಏನು ನಷ್ಟ ಆಗ್ತಾ ಇರಲಿಲ್ಲ. ಈಗ ಆ ರೀತಿಯಾಗಿ ಹಿಡಿತಾರೆ. ಆಮೇಲೆ ಇನ್ನೊಂದು ಮಾರ್ಕೆಟ್ ದರ ಅಂದ್ರೆ, ಈಗ ಮಾರುಕಟ್ಟೆ ದರ ಈಗ 50,000 ಈಗ 1 ಕ್ವಿಂಟಲ್ ಒಣ ಅಡಿಕೆ ರಾಶಿ ಅಡಿಕೆ ಇದೆ ಅಂತ ಹೇಳಿದ್ರೆ, ಹಸಿ ಅಡಿಕೆಯನ್ನ 5,000ದಂತೆ ಹಿಡಿತಾ ಇದ್ರು. ಈಗ ಅದು ರೈತರಿಗೆ ತುಂಬಾ ನಷ್ಟ ಆಗ್ತಾ ಇತ್ತು. ಹೆಂಗೆಪ್ಪ ಅಂತ ಹೇಳಿದ್ರೆ, 5ಕ್ಕೆ 1 ಕ್ವಿಂಟಲ್ ಹಸಿ ಅಡಿಕೆಗೆ 5,000 ಅಂತ ಇವ್ರು ಖರೀದಿ ಮಾಡಿ ಕೇಣಿದಾರರು ಖರೀದಿ ಮಾಡ್ಕೊಂಡ್ರೆ ರೈತರಿಗೆ ಅಲ್ಲಿಗೆ 10 ಕೆಜಿಯಷ್ಟು ಒಣ ಅಡಿಕೆಯನ್ನ ಕೊಟ್ಟಂಗ ಆಗ್ತಾ ಇತ್ತು. ಅಂದ್ರೆ ಇವರಿಗೆ ಲಾಭ ಅದ್ರ ಮೇಲೆ ಎಷ್ಟು ಲಾಭ ಆಗ್ತಿತ್ತು ಅಂತ ಹೇಳಿದ್ರೆ, ನಾವೊಂದು ಅವರೇಜ್ ಹೇಳ್ತೀವಿ. 1 ಕ್ವಿಂಟಲ್ ಹಸಿ ಅಡಿಕೆಗೆ ಕನಿಷ್ಠ ಅಂತ ಹೇಳಿದ್ರು 15ರಿಂದ 18 ಕೆಜಿವರೆಗೂ ಕೂಡ ರಾಶಿ ಅಡಿಕೆ ಒಣ ಅಡಿಕೆ ಸಿಗ್ತದೆ. ಬಟ್ ಇವ್ರು ಹೇಳ್ತಾರೆ, ಒಬ್ಬ ವ್ಯಕ್ತಿ ಏನ್ ಹೇಳಿದಾರೆ, 1 ಕ್ವಿಂಟಲ್ ಹಸಿ ಅಡಿಕೆಗೆ 11 ಕೆಜಿ ಮಾತ್ರ ಒಣ ಅಡಿಕೆ ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ. ನಾವು ಅವ್ರಿಗೆ ಒಂದು ಚಾಲೆಂಜ್ ಆಗ್ತೀವಿ, ಅವ್ರು ನಮ್ಮ ತೋಟಕ್ಕೆ ಬರ್ಲಿ, 1 ಕ್ವಿಂಟಲ್ ಹಸಿ ಅಡಿಕೆನ ನಮ್ಮ ತೋಟದಲ್ಲಿ ಕೆಡಲಿ ಅವರು ಕೆಡವಿ ಅದನ್ನ ಸುಲಿದು ಅದನ್ನ ಬೇಯಿಸಿ ಅದನ್ನ ಒಣಗಿಸಿದ ನಂತರದಲ್ಲಿ ಕರೆಕ್ಟ್ ಅವ್ರು ಹೇಳ್ದಂತೆ 11 ಕೆಜಿನೇ ಏನಾದ್ರು ಅದು ಅಡಿಕೆ ಒಣ ಅಡಿಕೆ ಸಿಕ್ತು ಅಂತ ಹೇಳಿದ್ರೆ, ಇಡೀ ನಮ್ಮ ತೋಟ ಏನಿದೆ ಕಂಪ್ಲೀಟ್ ಅದನ್ನ ಉಚಿತವಾಗಿ ವರ್ಷದ ಅಡಿಕೆ ಕಂಪ್ಲೀಟ್ ಅವ್ರಿಗೆ ಕೊಟ್ಬಿಡ್ತೀನಿ ನಾನು. ಹಂಗೇನಾದ್ರು ಅದನ್ನ 11 ಕೆಜಿಗಿಂತ ಹೆಚ್ಚು ಅಂದ್ರೆ ಅವರೇಜ್ 15 ಕೆಜಿ ಅಷ್ಟು ಏನಾದ್ರು ಅಡಿಕೆ ಬಂತಪ್ಪ ಅಂತ ಹೇಳಿದ್ರೆ ಯಾರು ಮಾತಾಡಿದ್ರ ವ್ಯಕ್ತಿ ಅವ್ರ ತೋಟದ ಕಂಪ್ಲೀಟ್ ಅಡಿಕೆನ ನಮಗೆ ಕೊಡ್ತಾರ? ಅವ್ರು ಅದಕ್ಕೆ ಉತ್ತರ ಕೊಡ್ಲಿ, ಆಯ್ತಾ? ಹಾಗಾಗಿ ಈಗ ನಮ್ಮ ಅಡಿಕೆ ಬೆಳೆಗಾರರು ಅಂತ ಹೇಳಿದ್ರೆ ಈಗ ನಾವು ವರ್ಷ ಪೂರ್ತಿ ನಾವು ಕಷ್ಟಪಟ್ಟು ಈಗ ಅದಕ್ಕೆ ಗೊಬ್ಬರ ಹಾಕಿ ಔಷಧಿ ಹೊಡೆದು, ಆಮೇಲೆ ಕೆಲವು ಸಂದರ್ಭದಲ್ಲಿ ನಿಮಗೆ ಗೊತ್ತು, ಬರಗಾಲ ಬಂದಂಥ ಸಂದರ್ಭದಲ್ಲಿ ಆ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಟ್ಯಾಂಕರಲ್ಲಿ ಹಗಲು ರಾತ್ರಿ ಅಂದಂಗೆ ನೀರು ಹೊಡೆಸಿ ಅದನ್ನ ತೋಟವನ್ನ ನಾವು ಬದುಕಿಸ್ಕೊಂಡಿದ್ದೀವಿ. ಅಂದ್ರೆ ನಾವು ಕೂಡ ಸಾಕಷ್ಟು ಸಂಕಷ್ಟದಲ್ಲಿದ್ದೀವಿ. 11 ಕೆಜಿ ಅಡಿಕೆ ಅಂತ ಹೇಳಿದ್ರೆ ನಮಗೆ 1 ಕ್ವಿಂಟಲ್ ಹಸಿ ಅಡಿಕೆಗೆ 11 ಕೆಜಿ ಅವ್ರು ಅಡಿಕೆ ಕೊಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಇದು ರೈತರಿಗೆ ಸಾಕಷ್ಟು ಅದು ನಷ್ಟ ಆಗ್ತದೆ. ಅದನ್ನ ಯಾವುದೇ ಕಾರಣಕ್ಕೂ ರೈತರು ಈಗ ಅಡಿಕೆ ಬೆಳೆಗಾರರು ಅದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನು ನಿರ್ಧಾರ ಮಾಡಿದ್ದಾರೆ ಅದನ್ನು ನಾವು ಕಡಾಖಂಡಿತವಾಗಿ ಅದನ್ನ ನಾವು ಖಂಡಿಸ್ತೇವೆ. ರೈತರಿಗೆ ನಾವು ಹೇಳೋದಿಷ್ಟೇ, ಯಾವುದೇ ಅಡಿಕೆ ಬೆಳೆಗಾರ ರೈತರಿದ್ರಿ ದಯಮಾಡಿ ಯಾರು ಕೂಡ ಇದನ್ನ 1 ಕ್ವಿಂಟಲ್ ಹಸಿ ಅಡಿಕೆಗೆ 11 ಕೆಜಿ ಒಣ ಅಡಿಕೆಯನ್ನ ಏನು ಕೇಣಿದಾರ ನಿರ್ಧಾರ ಮಾಡ್ಕೊಂಡಿದ್ದಾರೆ ಅದನ್ನ ಯಾರು ಕೂಡ ಒಪ್ಕೊಳಕ್ ಹೋಗ್ಬೇಡ್ರಿ. ಯಾರು ಕೂಡ 13 ಕೆಜಿಗಿಂತ ಕಡಿಮೆ ಇದ್ದರಕ್ಕೆ ಯಾವುದೇ ಕಾರಣಕ್ಕೂ ನೀವು ಕೇಣಿದಾರಿಗೆ ಕೊಡಬೇಡ್ರಿ. 13 ಕೆಜಿಗಿಂತ ಹೆಚ್ಚು ಒಣ ಅಡಿಕೆಗೆ ತೋಟವನ್ನ ಕೊಡ್ರಿ. ಹಾಗೂ ಈಗೇನಾದ್ರು ಮಾರ್ಕೆಟ್ ದರಕ್ಕೆ ಕೊಡೋದಾದ್ರೆ ಮಾರ್ಕೆಟ್ ದರ 50,000 ಐತಿ ಅಂತ ಹೇಳಿದ್ರೆ ನೀವು ಹಸಿ ಅಡಿಕೆಯನ್ನ 6,000-6,500ಕ್ಕೆ ಕೊಡಬೇಕು. ಇಲ್ಲದೆ ಹೋದ್ರೆ ಅದು ಸಾಕಷ್ಟು ನಷ್ಟ ಆಗ್ತದೆ. ಯಾರಾದ್ರೂ ಕೇಣಿದಾರರು ತೋಟಗಳಿಗೆ ಬಂದು ನಾವು 11 ಈಗ 1 ಕ್ವಿಂಟಲ್ ಹಸಿ ಅಡಿಕೆಗೆ 11 ಕೆಜಿ ನಾವು ಒಣ ಅಡಿಕೆ ಕೊಡ್ತೀವಿ ತೋಟ ಕೊಡ್ರಿ ಅಂತ ಹೇಳಿದ್ರೆ ಫಸ್ಟ್ ಅಂತಾರ ತೋಟದಿಂದ ಹೊರಗೆ ನಡಿ ಅಂತ ಹೇಳ್ಬೇಕು. ಯಾವ ಕಾರಣಕ್ಕೂ ಅವ್ರ ತೋಟದಲ್ಲಿ ನಿಲ್ಲಕ್ಕೂ ಕೂಡ ಬಿಡಬಾರ್ದು. ಯಾಕಂತ ಹೇಳಿದ್ರೆ ನೋಡ್ರಿ, 11ಕ್ಕೆ ಅವ್ರು 1 ಕ್ವಿಂಟಲ್ ಹಸಿ ಅಡಿಕೆಗೆ 11 ಕೆಜಿ ಒಣ ಅಡಿಕೆ ಕೊಡ್ತೀವಿ ಅಂತ ಹೇಳಿದ್ರೆ ಅವರೇಜ್ 1 ಕ್ವಿಂಟಲ್ ಹಸಿ ಅಡಿಕೆಗೆ 15ರಿಂದ 18 ಕೆಜಿ ಬಂದ್ರೆ ಅವರೇಜ್ 17 ಕೆಜಿ ಸಿಕ್ಕರು ಕೂಡ ಅವನಿಗೆ 6ರಿಂದ 7 ಕೆಜಿ ಲಾಭ ಆಗ್ತದೆ. ಇಲ್ಲಿ ವರ್ಷ ಪೂರ್ತಿ ಕಷ್ಟಪಟ್ಟಂತ ರೈತನಿಗೆ ಏನ್ ಲಾಭ ಆಯ್ತು? ಅವನು ಮಧ್ಯವರ್ತಿ. ಈಗ ಎಲ್ಲ ರೈತರಿಗೆ ಆಗ್ತಾ ಇರೋದು ಹಿಂಗೆ, ಯಾವ್ದು ಬರೀ ಅಡಿಕೆ ಒಂದೇ ಅಂತಲ್ಲ, ಯಾವುದೇ ಬೆಳೆ ಆಗಿರ್ಲಿ ನೋಡ್ರಿ, ನಾವು ಕಷ್ಟಪಟ್ಟು ಬೆಳೆ ಅಂತ ಬೆಳೆಗೆ ನಾವು ಬೆಲೆ ನಿಗದಿ ಮಾಡ್ಬೇಕು. ಅವ್ರು ಯಾರು ಬೆಲೆ ನಿಗದಿ ಮಾಡ್ಲಿಕ್ಕೆ? ನಾವು ಬೆಳೆದಂತ ಬೆಳೆಯನ್ನ ಅವ್ರು ಬಂದು ನಿಗದಿ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ರೈತರು ಅವರು ಕೊಟ್ಟಷ್ಟು ಇಟ್ಕೊಂಡು ನಾವು ನಷ್ಟ ಅನುಭವಿಸ್ಬೇಕಾ? ಈಗ ಆಲ್ರೆಡಿ ರೈತರಿಗೆ ನಾವು ಬೀದಿ ಬಂದ್ಬಿಟ್ಟಿದೀವಿ. ಅದರಲ್ಲೂ ಕೂಡ ಇವರ ಹಿತದೃಷ್ಟಿಯಿಂದ ಈ ಕೇಣಿದಾರರ ಹಿತ ಕಾಯಕ್ಕೋಸ್ಕರ ಅವ್ರು ಸಂಘಟನೆ ಮಾಡ್ಕೊಂಡು ಅದನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ರೈತರು ಕೂಡ ಈಗ ನಾವೆಲ್ಲರೂ ಕೂಡ ಎಚ್ಚೆತ್ಕೊಬೇಕು, ಸಂಘಟಿತರಾಗಂತ ಅನಿವಾರ್ಯತೆ ಎದುರಾಗಿದೆ. ನಾವೆಲ್ಲರೂ ಕೂಡ ಒಗ್ಗೂಡ್ಬೇಕು. ಯಾವುದೇ ಕಾರಣಕ್ಕೂ ಕೇಣಿದಾರರ ನಿರ್ಧಾರವನ್ನು ಒಪ್ಕೋಬಾರ್ದು. 13 ಕೆಜಿಗಿಂತ ಕಡಿಮೆಗೆ ಯಾವುದೇ ಕಾರಣಕ್ಕೂ ತೋಟವನ್ನು ಕೊಡಬಾರ್ದು. ಹಾಗೂ ಈಗೇನು ಮಾರ್ಕೆಟ್ ದರ ಏನಿದೆ ಅದನ್ನ ದರ ಏನಿರುತ್ತೆ ಅದಕ್ಕೆ 20%ನಷ್ಟು ಹೆಚ್ಚು, ಅಂದ್ರೆ 50,000 ಇದ್ರೆ ಈಗ 5,000 ಅಂತ ತಗೊಂತ ಇದ್ರಲ್ವಾ, ನಾವು 6,500 ಅಂತ ಹಸಿ ಅಡಿಕೆ ಕ್ವಿಂಟಲ್ಗೆ ಕೊಡಬೇಕು ಅಂತೇಳಿ ನಾವು ಈ ಮೂಲಕ ಎಲ್ಲ ರೈತರಲ್ಲೂ ಕೂಡ ಮನವಿ ಮಾಡ್ಕೋತೀವಿ. ಹಾಗೆ ಇಲ್ಲಿ ನಮ್ಮ ಅಡಿಕೆ ಬೆಳೆಗಾರರು ಮತ್ತು ಕೇಣಿದಾರರು ಆಗಿರ್ತಕ್ಕಂಥ ಲೋಹಿತ್ ಅವರು ಇದ್ದಾರೆ. ಅವರು ಕೂಡ ಹೇಳ್ತಾರೆ ಒಂದು ಕ್ವಿಂಟಲ್ ಹಸಿ ಅಡಿಕೆಗೆ ಎಷ್ಟು ಒಣ ಅಡಿಕೆ ಸಿಗ್ತದೆ ಅಂತ ಅವ್ರ ಅನುಭವನ ಕೂಡ ಹಂಚ್ಕೋತಾರೆ. ಮಾತಾಡಿದ್ರು.
ಚರ್ಚೆಗಳಾಗ್ತಾ ಇದ್ದಾವೆ. ಇದು ಇವತ್ತಿನ ಒಂದು ಅಡಿಕೆ ಏನು ಮಾರ್ಕೆಟಲ್ಲಿ ಟ್ರೆಂಡ್ ಇದೆ, ನಮ್ಮ ಕರ್ನಾಟಕದಲ್ಲಿ ಅಡಿಕೆ ಒಂದು ವಾಣಿಜ್ಯ ಬೆಳೆ ಭಾಳ ಟ್ರೆಂಡ್ ಇದೆ. ಇದಕ್ಕೆ ಒಂದು ಏನಂತ ಹೇಳಿದ್ರೆ, ಒಂದು ಇಷ್ಟು ಇಲ್ಲಿ ಇಷ್ಟು ದಿನ ಚರ್ಚೆ ಆಗಿದ್ದಿಲ್ಲ ಯಾವುದೇ ರೀತಿ ರೇಟಲ್ಲಾಗಲಿ. ಅದು ಈಗ ಕಳೆದ 2-3 ವರ್ಷದಿಂದ ವಾತಾವರಣ ವೈಪರೀತ್ಯ ಆಗಿ ಕೇಣಿದಾರಿಗೆ ಲಾಸ್ ಆಗಿದೆ. ಅದು ವಾತಾವರಣ ವೈಪರೀತ್ಯದಿಂದ ಆಗಿದೆ ಅದು. ಯಾಕಂದರೆ ಬೇಸಿಗೆಯಲ್ಲೆಲ್ಲ ನೀರಿಲ್ಲ, ಆ ನೀರಿಲ್ಲದಾಗ ಕೇಣಿ ಮಾಡಿದ್ದಾರೆ. ಅದು ಬಂದಂಥ ಅಡಿಕೆಯಲ್ಲಿ ಅವರಿಗೆ ತೂಕ ಇಲ್ಲ ಇಲ್ಲ ಅನ್ಸಿರ್ಬೋದು, ಅಥವಾ ಇಳುವರಿನೂ ಇಲ್ಲ ಅಂತ ಅನ್ಸಿರ್ಬೋದು. ಅದನ್ನ ಒಂದು ವರ್ಷ 2 ವರ್ಷದ್ದು ವಾತಾವರಣ ವೈಪರೀತ್ಯವನ್ನು ಕನ್ಸಿಡರ್ ಮಾಡಿಕೊಂಡು 11 kg ನಿರ್ಧಾರ ಮಾಡಿರೋದು ಇದು ಸೂಕ್ತ ಅಲ್ಲ. ಇದು ಸ್ವಲ್ಪ ರೈತರುಗಳಿಗೆ ಸ್ವಲ್ಪ ನಷ್ಟ ಅನಿಸುತ್ತೆ. ಇದನ್ನ ಸ್ವಲ್ಪ ರೈತರುಗಳು ಸಂಘಟನೆ ಆಗಬೇಕು. ರೈತರುಗಳು ಸ್ವಲ್ಪ ಹಳ್ಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಚರ್ಚೆ ಮಾಡಿಕೊಂಡು ಒಂದು ನಿಗದಿತವಾದಂತಹ ಒಂದು ಇಷ್ಟು kg ನಾವು ಅಡಿಕೆಯನ್ನು ಕೊಟ್ಟರೆ ಉತ್ತಮ ಅಂತ ಒಂದು ಚರ್ಚೆಗಳಾಗಬೇಕು. ಸಂಘಟನೆ ರೈತರಿಗೆ ಸಂಘಟನೆ ಒಳ್ಳೇದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಆಮೇಲೆ ಕೂಡ ಮೂಲ ರೈತರೇನೆ, ರೈತರಾಗಿ ಈಗ ಅಲ್ಲಿ ಏನ್ ಕೇಣಿದಾರ ಇದಾರೆ ಅವ್ರು ಯಾರು ಕೂಡ ಮೂಲ ಅವಾಗ ರೈತರು ಅವನ್ನ ಆರ್ಸಕ್ಕಾಗಲ್ದಲೆ ಇನ್ನೊಂದು ಶಬ್ದವನ್ನು ಬಳಸಿದಾರ ಅವರು. ಅದೇನೋ ಆರ್ಸಕ್ಕಾಗದಲೆ ಕುಕ್ಕರ್ಗಾಲ ಕೂತ್ಕೊಂಡು ಆರ್ಸಕ್ಕಾಗದಲೆ ಮಲ್ಗಕ್ಕಾಗದಲೆ ನಿಮ್ಮ ಕೇಣಿದಾರರು ಮನೆ ಬಾಗ್ಲಿಗೆ ಹುಡ್ಕೊಂಬಂದ್ ಕೇಣಿ ಕೊಡ್ತಾರೆ ನೀವು ಕೇಳಿದಷ್ಟಕ್ಕೆ ಅಂತೇಳಿ. ಅದ್ ಯಾವ ಕಾರಣಕ್ಕೆ ಸಾಧ್ಯ ಅಲ್ಲ. ಈಗ ಏನೋ ಒಂದು ಗಾದೆ ಇದೆ, ಈ ಹುಂಜ ಕೂಗದೆ ಹೋದ್ರೆ ಬೆಳಗಾಗೋದಿಲ್ವ ಅನ್ನೋ ರೀತಿ. ಕೇಣಿದಾರ ಬಂದಲ್ಲ ಅಡಿಕೆ ಕೆಡದೆ ಹೋದ್ರೆ ರೈತರು ಬಿಟ್ಬಿಡ್ತಾರ ತೋಟದಲ್ಲಿ ಅಡಿಕೆನ. ವರ್ಷಾನುಗಟ್ಟಲೆ ನಾವು ಕಷ್ಟಪಟ್ಟಿರ್ತೀವಿ, ಅದಕ್ಕೆ ಗೊಬ್ಬರ ಹಾಕಿರ್ತೀವಿ, ಔಷಧಿ ಹೊಡೆದಿರ್ತೀವಿ, ನೀರ್ ಹಗಲು ರಾತ್ರಿ ಅಂದಂಗೆ ನೀರ್ ಬಿಟ್ಟಿರ್ತೀವಿ. ಅಂತದ್ರಾಗ ಅದನ್ನ 4 ಬೆಳೆ ಅದನ್ನ ಕೊಯ್ದು ನಾವು ಅದನ್ನ ಸುಲಿದು ಬೇಯಿಸಿ ಅದನ್ನ ಒಣಗಿಸಿ ಮಾರ್ಕೆಟಿಗೆ ನಾವು ಬಿಡಕ್ಕಾಗೋದಿಲ್ವಾ? ಅದೇ ಅವ್ರ ಭ್ರಮೆ ಇರ್ಬೇಕು. ಅವ್ರು ಆ ಥರ ನಾವು ಕೇಣಿದಾರರು ಹೋಗ್ಲಿಲ್ಲ ಅಂತ ಹೇಳಿದ್ರೆ ರೈತರು ಯಾರು ಅಡಿಕೆ ಮಾರಲ್ಲ ಅಂತೇಳಿ. ಅದು ನೋಡ್ರಿ, ಕಷ್ಟಪಟ್ಟಂತ ರೈತರಿಗೆ ಅದನ್ನ ಮಾರ್ಕೆಟಿಗೆ ಅದನ್ನ ಮಾರಾಟ ಮಾಡೋ ಶಕ್ತಿನೂ ಇರ್ತದೆ. ಅದೇ ನಮ್ಗೇನ್ ಕಷ್ಟ ಏನಾಗಲ್ಲ, ಆಯ್ತಾ? ಅದನ್ನ ತಿಳ್ಕೊಬೇಕು ಅವರು. ಈಗ ಸೂಕ್ತವಾಗಿ ನ್ಯಾಯಯುತವಾಗಿ ಅವರಿಗೂ ನಷ್ಟ ಆಗೋದೇನ್ ಬೇಡ. ಅವರು ಈಗ ನಾವು ಅವ್ರಿಗೆ ನಷ್ಟ ಮಾಡ್ಕೊಂಡು ರೈತರಿಗೆ ಮಾತ್ರ ಲಾಭ ಮಾಡ್ಕೊಟ್ರೆ ಅಂತ ಹೇಳಲ್ಲ. ಯಾರೇ ಮಾಡಿದ್ರು ಕೂಡ ಅವ್ರೇನ್ ಸಮಾಜ ಸೇವೆ ಮಾಡ್ತಾ ಇಲ್ಲ, ಅವ್ರು ಮಾಡ್ತಿರೋದು ವ್ಯವಹಾರನೇ. ಆ ವ್ಯಕ್ತಿ ಇನ್ನೊಂದು ಪಾಯಿಂಟ್ ನಾನು ಬಿಟ್ಟಿದ್ದೆ ಆಗ್ಲೇ, ಆ ಒಬ್ಬ ವ್ಯಕ್ತಿ ಹೇಳ್ತಾರೆ ಅದ್ರಲ್ಲಿ 1 ಕ್ವಿಂಟಲ್ ಹಸಿ ಅಡಿಕೆಗೆ 11 kg ಮಾತ್ರ ಅಡಿಕೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಓಕೆ, ಆ 11 kg ಮಾತ್ರ ಅಡಿಕೆ ಸಿಕ್ಕರೆ ಅವರೇ ನಿಗದಿ ಮಾಡಿರುವಂತದ್ದು 11 kg ಮಾತ್ರ ಒಣ ಅಡಿಕೆನ ರೈತರಿಗೆ ಕೊಡ್ರಿ, ಹಂಗಾದ್ರೆ ನಮಗೆ ನಷ್ಟ ಆಗಲ್ಲ ಅಂತೇಳಿ ಹೇಳಿದ್ದಾರೆ. ಮತ್ತೆ ಹಸಿ ಅಡಿಕೆ 1 ಕ್ವಿಂಟಲ್ಗೆ 11 kg ಮಾತ್ರ ಒಣ ಅಡಿಕೆ ಸಿಕ್ಕರೆ ಆ ಒಣ ಅಡಿಕೆಯನ್ನ ರೈತರಿಗೆ ಕೊಟ್ರೆ ಮತ್ತೆ ಅವ್ರಿಗೇನು ಲಾಭ ಆಗ್ತದೆ? ಅವ್ರೇ ಸಮಾಜ ಸೇವೆ ಮಾಡ್ತಾ ಇದ್ದಾರ? ಮಾಡ್ತಾ ಇರೋದು ಅವ್ರ ವ್ಯವಹಾರ ತಾನೆ, ಲಾಭಕ್ಕೋಸ್ಕರನೇ ತಾನೆ ವ್ಯವಹಾರ ಮಾಡ್ತಾ ಇರೋದು. ಮತ್ತೆ ಇಷ್ಟಲ್ಲೇ ತಿಳ್ಕೊಬೇಕು ಅವರು ಇಲ್ಲಿ ಈಗ ಹೆಂಗೆ ಜನರನ್ನ ದಿಕ್ ತಪ್ಪಿಸ್ತಿದಾರೆ ಅಂತೇಳಿ, ಆ ರೈತರನ್ನ ಯಾವ ರೀತಿ ದಿಕ್ ತಪ್ಪಿಸ್ತಾರೆ ಅಂತೇಳಿ. ಹಾಗಾಗಿ ಈಗ ಅವ್ರಿಗೂ ಕೂಡ ಅನ್ಯಾಯ ಆಗ್ಬೇಕು, ನಷ್ಟ ಆಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅಲ್ಲ. ಬಟ್ ಇಲ್ಲಿ ಅವ್ರಿಗೂ ಲಾಭ ಆಗಲಿ, ಅದ್ರ ಜೊತೆಯಲ್ಲಿ ರೈತ ಕಷ್ಟಪಟ್ಟಿರ್ತಾರೆ, ರೈತರಿಗೆ ಕೂಡ ಅದು ಲಾಭ ಆಗಬೇಕು ಅನ್ನೋದು ನಮ್ಮ ರೈತ ಈಗ ಏನು ಅಡಿಕೆ ಬೆಳೆಗಾರರ ರೈತರ ಪರವಾಗಿ ನಮ್ಮ ಒಂದು ಚಿಂತನೆ. ಹಾಗಾಗಿ ಈಗ ಅವರು ಸೂಕ್ತವಾಗಿ ಈಗ ನ್ಯಾಯಯುತವಾಗಿ ನಮಗೆ 13 ಕೆಜಿಯಷ್ಟು ಅಡಿಕೆ, ಒಣ ಅಡಿಕೆಯನ್ನು ಕೊಟ್ಟರೆ ಖಂಡಿತವಾಗ್ಲೂ ಅವ್ರಿಗೂ ಏನು ನಷ್ಟ ಆಗಲ್ಲ, ನಮಗೂ ಏನು ರೈತರಿಗೂ ಕೂಡ ಅಷ್ಟೇ ನಷ್ಟ ಆಗಲ್ಲ. ಅಷ್ಟನ್ನು ಅವ್ರು ನಿಗದಿ ಮಾಡಿಕೊಂಡ್ರೆ ಅವರ ನಮ್ಮ ಈಗ ಕೇಣಿದಾರರು ಮತ್ತು ಬೆಳೆಗಾರರ ನಡುವಿನ ವ್ಯವಹಾರಿಕ ಬಾಂಧವ್ಯನೂ ಕೂಡ ಚೆನ್ನಾಗಿರ್ತದೆ. ಇಲ್ಲದೆ ಹೋದರೆ ಕೇಣಿದಾರರು ಅವ್ರ ತವರ ಕೇಣಿದಾರರ ಸಂಘಟನೆ ಹಾಗೂ ಕೇಣಿದಾರರು ಇಬ್ರು ಅವರ ಅಸ್ತಿತ್ವನ ಅವ್ರು ಕಳ್ಕೊಂತಾರೆ. ಯಾಕೆಂತ ಹೇಳಿದ್ರೆ ರೈತರು ಯಾರು ದಡ್ರನಲ್ಲ ಈಗಿನ ಇದರಲ್ಲಿ, ಎಲ್ಲರೂ ಕೂಡ ಶ್ರಮ ಪಡ್ತಾರೆ, ಕಷ್ಟಪಟ್ಟು ಕೇಣಿದಾರನ್ನ ಬಿಟ್ಟು ತಮ್ಮ ತಮ್ಮ ತೋಟಗಳನ್ನ ತಾವೇ ಕೇಣಿ ಇದನ್ನ ಮಾಡ್ಕೊಂಡು ಅಡಿಕೆ ಸಂಸ್ಕರಣೆ ಮಾಡ್ಕೊಂಡು ಮಾರ್ಕೆಟಿಗೆ ಬಿಡೋದೇನು ಕಷ್ಟ ಏನಾಗಲ್ಲ. ಅದಕ್ಕೆ ಮುಂಚೆ ಅವರು ಕೂಡ ಎಚ್ಚೆತ್ಕೊಂಡು ಅವರು ಕೇಣಿದಾರೆಲ್ಲ ಸೇರ್ಕೊಂಡು ಅದೇನು ಇನ್ನೊಮ್ಮೆ ಅವ್ರು ಬೇಕಾದ್ರೆ ಮಾತಾಡಿ ರೈತರಿಗೆ ಸೂಕ್ತವಾಗಿ ನ್ಯಾಯ ಸಿಗೋ ರೀತಿಯಲ್ಲಿ ನ್ಯಾಯಯುತವಾದಂಥ ಬೆಲೆನ ನಿಗದಿ ಮಾಡಿಕೊಳ್ಳಿ.